Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು, ಎಲ್ಲೆಲ್ಲಿ ಟ್ರೇಡ್ ಮಾಡ್ಬೋದಾಗಿತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಫಸ್ಟ್ ನಾನು ಬ್ಯಾಂಕ್ ನಿಫ್ಟಿಯಲ್ಲಿ ಇದ್ದೀನಿ. ನೋಡಿ, ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ಬೆಳಗ್ಗೆ ಮಾರ್ಕೆಟು ಅರೌಂಡ್ ಇಲ್ಲಿ ಓಪನ್ ಆಯಿತು. ಇಲ್ಲಿಂದ ಸ್ವಲ್ಪ ಡೌನ್ ಸೈಡ್ಗೆ ಮೂವ್ ಆಗಿ ನಮಗೆ ಇಡೀ ದಿನನೂ ಕೂಡ ಒಂದು ರೇಂಜ್ ಬೌಂಡಲ್ಲೇ ಮಾರ್ಕೆಟ್ ಉಳ್ಕೊಂತು. ಇವತ್ತು ಕೂಡ ಬ್ಯಾಂಕ್ ನಿಫ್ಟಿ ನಮಗೆ ಲಾಸ್ಟ್ ಫ್ರೈಡೇಯಿಂದನೂ ಕೂಡ ಅಂಥ ಒಂದು ಬಿಗ್ ಮೂವ್ಮೆಂಟ್ ನಮಗೆ ಬಂದಿಲ್ಲ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಯಲ್ಲಿ. ಇವತ್ತು ನೋಡಿ, ಇವತ್ತು ಕೂಡ ಒಂದು ಸೈಡ್ ವೇಸನ್ನು ಮಾಡಿಕೊಂಡು ಎಂಡಿಂಗನ್ನು ಕೊಟ್ಟಿದೆ ಬ್ಯಾಂಕ್ ನಿಫ್ಟಿಯಲ್ಲಿ. ನಾವೇನು ಪೊಸಿಷನ್ನ ಹೋಲ್ಡ್ ಮಾಡಿದ್ವಿ ಅದನ್ನು ನೆಕ್ಸ್ಟ್ ಡೇಗೂ ಕೂಡ ನಾವು ಕ್ಯಾರಿ ಫಾರ್ವರ್ಡನ್ನು ಮಾಡಿದ್ವಿ. ಏನಕ್ಕೆ ಅಂದರೆ ನಮಗೆ ಎಲ್ಲಿವರೆಗೆ ಈ ಗ್ರೀನ್ ಲೈನ್ ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆಗಲ್ಲ, ಅಂದರೆ ID1 long signal ನಮಗೆ ಸೆಲ್ ಕೊಡಲ್ಲ, ಅಲ್ಲಿವರೆಗೂ ಕೂಡ ನಾವು ಕಾಲ್ ಆಪ್ಷನ್ ಆಗಿ ಹೋಲ್ಡ್ ಮಾಡಬೇಕಾಗುತ್ತೆ. ಸೊ ಅದರಿಂದ ನಾವು ಯಾವುದೇ ಎಕ್ಸಿಟನ್ನು ಇವತ್ತು ಮಾಡಿಲ್ಲ. ಹಾಗಾದರೆ ನಾಳೆಗೆ ಯಾವ ರೀತಿ ನಾವು ಬ್ಯಾಂಕ್ ನಿಫ್ಟಿಲಿ ಟ್ರೇಡ್ ಮಾಡೋದು ಅಂದರೆ, ನೋಡಿ ನಾನು ಇವಾಗ ಹೇಳ್ದಂಗೆ ನೋಡಿ, ಆಲ್ರೆಡಿ ನಮ್ಮ ಹತ್ರ ಸಿ ಪೊಸಿಷನ್ ಇದೆ. ಸೊ ನಾಳೆ ಏನಾದರೂ ಮಾರ್ಕೆಟ್ ಇಲ್ಲಿಂದ ಫರ್ದರ್ ಅಪ್ಸೈಡ್ ಹೋದರೆ ನಾವು ಹಾಗೆ ಹೋಲ್ಡ್ ಮಾಡ್ತೀವಿ ಪೊಸಿಷನ್ನ. ಇನ್ ಕೇಸ್ ಏನಾದರೂ ಈ ಗ್ರೀನ್ ಲೈನ್ ಕೆಳಗಡೆ ಅಂದರೆ ID1 long signal ಕೆಳಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆಗಿ ಸೆಲ್ ಶಾರ್ಟ್ ಆ್ಯಕ್ಟ್ ನಾವು ಅಂತ ಬಂದರೆ ಆವಾಗ ಮಾತ್ರ ನಾವು ಕಾಲ್ ಆಪ್ಷನ್ ಎಕ್ಸಿಟ್ ಮಾಡಿ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊತೀವಿ. ಸೊ ಪುಟ್ ಆಪ್ಷನ್ ಟ್ರೇಡ್ ತಗೊಂಡ್ರು ಕೂಡ ಡೌನ್ ಬಂದು ಈ ಗ್ರೀನ್ ಲೈನ್ ಇದೆಯಲ್ಲ, ಸೊ ಇಲ್ಲಿವರೆಗೆ ಬಂದಾಗ ನಾವು ಎಕ್ಸಿಟನ್ನು ಮಾಡ್ಕೊತೀವಿ. ಇಲ್ಲಿಂದ ಮತ್ತೆ ಮೇಲೆ ಹೋಗುವಾಗ ID1 long signal ಅಥವಾ ID3ಯಲ್ಲಿ ಸ್ಪೀಡ್ ಸಿಗ್ನಲ್ ನಮಗೆ ಮತ್ತೆ ಬೈ ಕೊಟ್ಟರೆ ಸೊ ಆವಾಗ ನಾವು ಫ್ರೆಶ್ ಆಗಿ ಮತ್ತೆ ಲಾಂಗ್ ಪೊಸಿಷನ್ನ ತಗೊತೀವಿ. ಇದು ನಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಆಯಿತು. ಇನ್ನು ನಾವು ನಿಫ್ಟಿಯಲ್ಲಿ ನೋಡೋದಾದರೆ ನೋಡಿ, ನಿಫ್ಟಿಯಲ್ಲೂ ಕೂಡ ನಮಗೆ ಬೆಳಿಗ್ಗೆ ಮಾರ್ಕೆಟ್ ಅರೌಂಡ್ ಇಲ್ಲಿ ಓಪನ್ ಆಯಿತು. ಇಲ್ಲಿಂದ ಒಂದು ಸ್ವಲ್ಪ ಡೌನ್ ಬಂದು ಅಪ್ ಮಾಡಿ ಡೌನ್ ಬಂದು ನೋಡಿ ಈ ರೀತಿ ಇಡೀ ದಿನ ಕೂಡ ಅದು ಕೂಡ ನಮಗೆ ಒಂದು ಸೈಡ್ ವೇಸ್ ರೇಂಜಲ್ಲಿ ನಮಗೆ ಮಾರ್ಕೆಟನ್ನು ಕ್ಲೋಸಿಂಗನ್ನು ಕೊಟ್ಟಿದೆ. ಸೊ ಅಂಥ ಒಂದು ಬಿಗ್ ಮೂವ್ಮೆಂಟ್ ನಮಗೆ ನಿಫ್ಟಿಯಲ್ಲಾಗಲಿ ಅಥವಾ ಬ್ಯಾಂಕ್ ನಿಫ್ಟಿಲಾಗಲಿ ಇವತ್ತು ಬರಲಿಲ್ಲ. ಸೊ ಎಲ್ಲಿವರೆಗೆ ನಮಗೆ ಲಾಂಗ್ ಸಿಗ್ನಲ್ ಮೇಲೇ ಟ್ರೇಡ್ ಆಗ್ತಾ ಇರುತ್ತೆ ಅಲ್ಲಿವರೆಗೂ ಕೂಡ ನಾವು ಸಿ ಪೊಸಿಷನ್ನ ಹೋಲ್ಡ್ ಮಾಡ್ತೀವಿ. ಸೊ ಯಾವಾಗ ನಮಗೆ ಇದ್ರ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗುತ್ತೆ ಆವಾಗ ಮಾತ್ರ ನಾವು ಕಾಲ್ ಆಪ್ಷನ್ ಎಕ್ಸಿಟ್ ಮಾಡೋದು. ಸೊ ಅದರಿಂದ ನಾಳೆಗೂ ಕೂಡ ನಾವು ನಿಫ್ಟಿಯಲ್ಲಿ ಏನಿದೆ ಪೊಸಿಷನ್, ಸಿ ಪೊಸಿಷನ್ ಇದೆ, ಅದನ್ನು ನಾಳೆಗೂ ಕೂಡ ಕ್ಯಾರಿ ಫಾರ್ವರ್ಡನ್ನು ಮಾಡಿದ್ದೀವಿ. ಸೊ ನಾಳೆ ಏನಾದರೂ ಮಾರ್ಕೆಟಲ್ಲಿ ಇಲ್ಲಿಂದ ಮಾರ್ಕೆಟ್ ನಮಗೆ ಅಪ್ಸೈಡ್ಗೆ ಮೂವ್ ಆದರೆ ನಾವು ಆಲ್ರೆಡಿ ಸಿ ಪೊಸಿಷನ್ ಹೋಲ್ಡ್ ಮಾಡಿದ್ದೀವಿ, ಸೊ ಏನೂ ತೊಂದರೆ ಇಲ್ಲ. ಇನ್ ಕೇಸ್ ಏನಾದರೂ ಡೌನ್ ಸೈಡ್ ಬಂದರೆ ನಾನು ಆವಾಗಲೇ ಹೇಳ್ದಂಗೆ ಈ ID1 long signal sell ಕೊಟ್ಟರೆ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತೊಗೊತೀನಿ. ಈ intraweek long signal edge point ಹತ್ರ ಬಂದರೆ ಇಲ್ಲಿ ನಾವು ಎಕ್ಸಿಟನ್ನು ಮಾಡ್ಕೊತೀವಿ. ಏನಕ್ಕೆ ಅಂದರೆ ತುಂಬ ಸಲ ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟಿಂದ ರಿವರ್ಸಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಈ ರೀತಿ ರಿವರ್ಸಲ್ ಆಗುವಾಗ ನಾವು ಬೆಟರ್ ಕನ್ಫರ್ಮೇಷನ್ಗೆ ಮತ್ತೆ ನೋಡಿ ಈ ರೀತಿ ಡೌನ್ ಬಂದಾಗ ಈ ಲಾಂಗ್ ಸಿಗ್ನಲ್ ಕೆಳಗಡೆ ಟ್ರೇಡ್ ಆಗುವಾಗ ಮತ್ತೇನಾದರೂ ಮೇಲೋಗಿ ಲಾಂಗ್ ಸಿಗ್ನಲ್ ಮತ್ತೆ ನಮಗೆ ಬೈಕ್ ಕೊಟ್ಟಾಗ ಸೊ ಇಲ್ಲಿ ನಾವು ಫ್ರೆಶ್ ಆಗಿ ಮತ್ತೆ ಲಾಂಗ್ ಪೊಸಿಷನ್ನ ಎಂಟ್ರನ್ನ ತೊಗೊತೀವಿ. ಅಥವಾ ID3ಯಲ್ಲಿ ಸ್ಪೀಡ್ ಸಿಗ್ನಲ್ ಬೈಕ್ ಕೊಟ್ಟರೆ ಸೊ ಅದ್ರ ಪ್ರಕಾರನೂ ಕೂಡ ನಾವು ಕಾಲ್ ಆಪ್ಷನ್ನ ಮತ್ತೆ ಎಂಟ್ರಿ ತೊಗೊತೀವಿ. ಸೊ ಓವರ್ ಆಲ್ ಅನಾಲಿಸಿಸ್ ನೋಡೋದಾದ್ರೆ ನಮಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಎರಡರಲ್ಲೂ ಕೂಡ ಇನ್ನೂ ನಮಗೆ ಪಾಸಿಟಿವಲ್ಲೇ ಇದೆ ಮಾರ್ಕೆಟು. ಸೈಡ್ ವೇಸ್ ಮಾಡ್ತಾ ಇದೆ ಅನ್ನೋದನ್ನು ಬಿಟ್ಟರೆ ಯಾವುದೇ ನೆಗೆಟಿವ್ ಸೆಂಟಿಮೆಂಟ್ ನಮಗೆ ಕಾಣಿಸ್ತಾ ಇಲ್ಲ. ಸೊ ಅದರಿಂದ ನಾಳೆಗೂ ಕೂಡ ನಾವು ಸಿ ಪೊಸಿಷನ್ನ ಇಟ್ಕೊಂಡಿದ್ದೀವಿ. ಜೊತೆಗೆ ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಪಾಸಿಟಿವ್ ಸೆಂಟಿಮೆಂಟಲ್ಲೇ ನಾವು ಮಾರ್ಕೆಟನ್ನು ನೋಡಬೇಕಾಗುತ್ತೆ.
ಸೊ ಇದಿಷ್ಟು ಇವತ್ತಿನ ಓವರಾಲ್ ಅನಾಲಿಸಿಸ್ ಆಗಿತ್ತು. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.